Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಗಡಿನಾಡು ಚೇತನ ಪ್ರಶಸ್ತಿ ದೊರೆತ ನಿಮಿತ್ತ ಸಾಹಿತ್ಯ ಭೂಷಣ ಸನ್ಮಾನ್ಯ ಶ್ರೀ ಬಿ ಎಸ್ ಗವಿಮಠ್ ಇವರಿಗೆ ಸತ್ಕಾರ ಕಾರ್ಯಕ್ರಮವನ್ನು ಸಂಗೊಳ್ಳಿ ರಾಯಣ್ಣ ನಗರದ ಜನನಿ ನಿವಾಸದ ಹಾಲ್ನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹುಕ್ಕೇರಿ ಹಾಗೂ ಕನ್ನಡ ಸಾಹಿತ್ಯ ಅಭಿಮಾನಿಗಳಿಂದ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಪ್ರಾರ್ಥನೆ ಜ್ಯೋತಿ ಮಂಗಸೂಳಿ ಇವರಿಂದ ನಡೆಯಿತು. ಸ್ವಾಗತ ಬಿ ಎಸ್ ಮಾಲ್ಗಾರ್ ನಿವೃತ್ತ ಶಿಕ್ಷಕ ಇವರಿಂದ ನಡೆಯಿತು. ನಂತರ ಗಡಿನಾಡು ಚೇತನ ಪ್ರಶಸ್ತಿ ಭಾಜನರಾದ ಶ್ರೀಯುತ ಬಿ ಎಸ್ ಗವಿಮಠ್ ಇವರಿಗೆ ಪೇಟ ಹಾಕಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕರಿಸಿ ಗೌರವಿಸಲಾಯಿತು. ಉಪಸ್ಥಿತಿ L V Patil sir, B S Malgar sir, Shankar Chunmuri, Prakash Avalakki, Guru Hiremath, Rajashekhar Changi, G S Indi ವಕೀಲರು, ಹೇಮಲತಾ ಇಂಡಿ, ಬಸವರಾಜ್ ಗಾರ್ಗಿ, ಮಹಾದೇವ್ ಬಿ ಕುಂಬಾರ್, ಮಹಾಂತೇಶ್ ಮಂಗಸೂಳಿ, ಅಕ್ಬರ್ ಸನದಿ, ಕಿರಣ್ ನೇಸ್ರಿ, ಸುರೇಶ್ ಚಂದ್ರಗಿ, ಸುಭಾಷ್ ಎನ್ಗಿ, ಆರ್ ಬಿ ಕಟ್ಟಿ ಇವರು ಉಪಸ್ಥಿತರಿದ್ದರು. ಅದೇ ರೀತಿ ವಿಶೇಷ ಸಾಧನೆಗೈದ ಶಿಕ್ಷಕ ಶಂಕರ್ ಚುನ್ಮುರಿ ಸರ್ ಇವರಿಗೆ ಕೂಡ ಸತ್ಕಾರ ಮಾಡಲಾಯಿತು.
ನೇಣಿಗೆ ಮಾಳಪ್ಪನ ಅನ್ನೋ ಒಂದು ಪ್ರತಿಷ್ಠಾನವನ್ನು ಸ್ಥಾಪನೆ ಮಾಡಿ
ಕೊನೆಗೆ ಅಕ್ಬರ್ ಸನದಿ ವಂದಿಸಿದರು. ಹುಕ್ಕೇರಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ ಸರ್ ನಿರೂಪಿಸಿದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಒಂದು ನಿಧಿ ಇಟ್ಟು ಅಲ್ಲಿ ತಂದೆಯವರ ಹೆಸರಿನೊಳಗೆ
ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಸಂಸ್ಮರಣೆ ಕಾರ್ಯ
ಆತ್ಮ ರಾಮಾನಂದ ರಮಣ, ಆತ್ಮ ರಾಮಾನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವ ಭಯವರಣ ವಂದಿತ ಚರಣ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿರಿಯ ಚೇತನ ಆದಂತಹ ಶ್ರೀಯುತ ಎಲ್ ವಿ ಪಾಟೀಲ್ ಸರ್ ಅವರನ್ನ ಅತಿಥಿ ಸ್ಥಾನವನ್ನ ಅಲಂಕರಿಸಿಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಆಪ್ತ ಮಿತ್ರರಲ್ಲಿ ಒಬ್ಬರು ಬಿ ಎಸ್ ಮಾಲ್ಗಾರ್ ಅವರೇ. ಅತ್ಯಂತ ಮಗುವಿನಂಥ ಮನಸ್ಸನ್ನು ಹೊಂದಿರತಕ್ಕಂಥ ಬಹಳ ಮುಗ್ಧ ಪ್ರೊಫೆಸರ್ ಎಲ್ ವಿ ಪಾಟೀಲ್ ರೇ. ಮತ್ತು ಇಲ್ಲಿ ಒಂದು ಮಾತು ಪ್ರಸಿದ್ಧ ಐತಿ, ಬಹಳ ಜನರಿಗೆ ಗೊತ್ತಿಲ್ಲ. ಸಂಕೇಶ್ವರದೊಳಗೆ ಉಂಡಿ ತಿನ್ಬೇಕಾದ್ರೆ ಇಲ್ಲೇ ಸಂಸ್ಥೆ ಮಾಡಿದಾಗ ಇವರು ನಿರ್ದೇಶಕರಾಗಿ ನಮಗೆಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ್ರು. ಮುಖ್ಯ ಅಂದ್ರೆ ನಮ್ಮಲ್ಲಿ ವಿಶ್ವಾಸ ಇಟ್ಟರು. ಅದಕ್ಕೆ ನಾ ಅವ್ರಿಗೆ ಯಾವಾಗಲೂ ಚಿರಋಣಿ.
ಮಾಲ್ಗಾರ್ ಸರ್ ಮತ್ತು ನಮ್ಮದು ಎಪ್ಪತ್ತರ ದಶಕದಿಂದ ನಮ್ಮ ಒಡನಾಟ. ನಮಗೆ ಅವರಿಗೆ ಹೆಂಗೆ ಹೋಯ್ತು ಅಂದ್ರೆ ನಮ್ಮ ವಿಚಾರಗಳು, ಆಲೋಚನೆಗಳು ಎಲ್ಲ ಸಮಾಸ. ಅವ್ಯವಸ್ಥೆ ಕಂಡ್ರೆ ಸಿಡಿದೇಳ್ತಕ್ಕಂಥ ಸ್ವಭಾವ, ಅನ್ಯಾಯ ಕಂಡ್ರೆ ಸುಮ್ಮನೆ ಅವರಲ್ಲ. ನಮ್ಮ ಕೆಲಸ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬಂದವರು. ಈ ಹಿನ್ನೆಲೆಯೊಳಗೆ ನಮ್ಮದು ಅವ್ರದ್ದು ಜಮಾಯಿಸ್ತು ನಿಮಗೆ ಹೇಳೋದಂದ್ರೆ. ಅಂದು ಏನು ನಮ್ಮ ಗೆಳೆತನ ಗಟ್ಟಿಯಾಗಿದ್ದು ಇವತ್ತಿಗೂ ಅದು ಅಬಾಧಿತವಾಗಿ ಐವತ್ತು ಐವತ್ತು ವರ್ಷ ಆಯ್ತು. ಅದನ್ನು ಮೇಂಟೈನ್ ಮಾಡೇವು ನಾವು. ಮತ್ತೆ ನಮ್ಮ ನಡೆ ನುಡಿಗಳಲ್ಲಿ ಇವತ್ತಿನವರೆಗೂ ಏನೂ ಫರಕಾಗಿಲ್ಲ. ಅಂದರೆ ಆತ್ಮವಿಶ್ವಾಸದಿಂದ ಹೇಳ್ತೇನೆ. ನಾ ಕೆ ಎಲ್ ಇ ಸಂಸ್ಥೆ ಒಳಗೆ ದುಡ್ದಿರ್ಬೋದು, ಬೇಕಾದಷ್ಟು ಹುದ್ದೆಗಳನ್ನು ಅನುಭವಿಸಿರ್ಬೋದು, ಅವರೇ ಅವರು ನನ್ನ ಕ್ಲಾಸ್ಮೇಟ್ ಇರ್ಬೋದು. ವಿತ್ ಆಲ್ that ಅದೇನೋ ಇದ್ರು ನನ್ನ ಲಿಮಿಟ್ದೊಳಗೆ ನಾನು ಒಂದು ಲಕ್ಷ್ಮಣ ರೇಖೆ ಹಾಕ್ಕೊಂಡು ನನ್ನ ಪಾಲಿನ ಕರ್ತವ್ಯ ಮಾಡಿ ನಾನು ರಿಟೈರ್ ಆಗಿ ನಾ ಹೆಂಗೆ ರಿಟೈರ್ ಆಗೇನಂದ್ರೆ ಇವತ್ತಿಗೂ ನನ್ನ ಅವರು ಸಮಯ ಸಂದರ್ಭ ಪ್ರೊಫೆಸರ್ ಪಾಟೀಲ್ರು ಮತ್ತು ಎಂ ಎಸ್ ಸಿಂಚಲ್ ಅವರು ಅವ್ರದ್ದು ಒಂದೊಂದು ಲಕ್ಷ, ನಾಲ್ಕು ಜನ ಅದೀವಿ ನಾವು. ನಾಲ್ಕು ಜನರ ಹೆಸರಲ್ಲಿ ನಾಲ್ಕು ಜನರಿಗೆ ಅವಾರ್ಡ್ ಕೊಡೋದು ನಾವು ಪ್ರತಿ ವರ್ಷ. ಐದರ್ ನಿಡಸೋಸಿ ಅಥವಾ ಸಂಕೇಶ್ವರ, ಎರಡರ ಪೈಕಿ ಒಂದು ಕಡೆ ಪ್ರತಿ ವರ್ಷ ಕಾರ್ಯಕ್ರಮ ಮಾಡೋದು. ಒಂದು ಲಕ್ಷಕ್ಕೆ ಏನು ಬಡ್ಡಿ ಬರ್ತೈತಿ, ಅದು ಎಂಟು ಸಾವಿರ ಬರ್ಬೋದು, ಹತ್ತು ಸಾವಿರ ಬರ್ಬೋದು. ಬಡ್ಡಿ ದರದಾಗ ಹೆಂಗೈತೆ ಹೆಂಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡೋದು. ಮತ್ತು ಬಡ್ಡಿ ಏನು ಬರ್ತೈತಲ್ಲ, ಐದು ಸಾವಿರ ಬಂದು ಐದು ಸಾವಿರ ಉಳಿತಂದ್ರೆ ಯಾರಿಗೆ ಅವಾರ್ಡ್ ಕೊಟ್ಟಿರ್ತೀರಿ ಅವ್ರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಪ್ರಯಾಣ ವೆಚ್ಚ, ಅವ್ರು ಬಂದವ್ರಿಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಟಿ ಎ ಡಿ ಎ ಅಂದ್ರೆ ಅದು ಎಲ್ಲ ನಾವು ಮತ್ತೆಲ್ಲ ಮಾಡ್ಬೇಕಲ್ಲ, ಮೆಮೆಂಟೋದು ಮಾಡಿಸ್ಬೇಕು.
ಗಡಿನಾಡ ಚೇತನ ಸಿಗ್ಲಿಕ್ಕೆ ನನಗೊಂದು ಭಾಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಕಾರಣ, ನಾನು ಕೇಳಿ ಕೇಳಿದ ಮಟ್ಟಿಗೆ ಇವ್ರದ್ದು ಮತ್ತು ಜಗಜಂಪಿ ಸರ್ ಇವ್ರು ಎಲ್ಲಿದ್ರಂದ್ರೆ ತಾನಾಜಿಗಲ್ಲಿ ಒಳಗಿದ್ರು ಸರ್. ತಾನಾಜಿಗಲ್ಲಿ ತಾನಾಜಿಗಲ್ಲಿ ಅಂದ್ರೆ ಕಟ್ಟ ಮರಾಠ. ನನಗೆ ಅನುಭವ ಇದೆ. ಇವರು ಮಾವನವರು ಅಲ್ಲೇ ತಾನಾಜಿ ಗಲ್ಲಿಯಲ್ಲೇ, ಹಾ ಮುದ್ದಾಪುರ ಮುದ್ದಾಪುರ.
ನಮ್ಮ ಹುಡಿಗಳೇ
ನಾನು ಅಲ್ಲಿ ಅದೇನೆ.
ಈಗಲಾದ್ರೂ ನನ್ಗೆ ಅನುಭವ ಆಗ್ತೈತಿ ಇದರಲ್ಲಿ. ಎಲ್ಲ ಜ ಝಾಪಗಳು ಅದಾರ, ಗೋವಿಂದ ಮುಂದ ಏನ್ರಿ?
ಅಲ್ಲಿ ಎಪ್ಪತ್ತನೇ ಇಸ್ವ್ಯಾಗ ಅಲ್ಲಿ ನಾವು ಬಸವ ಜಯಂತಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ.